ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ಧಾರವಾಡದಿಂದ ರಂಗಭೂಮಿ ಕಲಾವಿದ ಯಲ್ಲಪ್ಪ ಪರ್ಶಪ್ಪನ ಮಾತಾಡೋದು. ಮತ್ತೇನಪ್ಪ ಅಂದರೆ, ಇದೇ ಬುಧವಾರ 21ರಂದು ಮೈಸೂರಿನಲ್ಲಿ ಪೋಸ್ಟರ್ ಬಿಡುಗಡೆ ಮಾಡ್ತಾ ಇದ್ದಾರೆ ನಮ್ಮ ಕರ್ನಾಟಕ ಫಿಲಂ ಅಸೋಸಿಯೇಷನ್ ವತಿಯಿಂದ. ಆದ ಕಾರಣ ಎಲ್ಲ ಕಲಾವಿದರು, ಗಣ್ಯರು ಬಂದು ಭಾಗವಹಿಸಿ, ಆಶೀರ್ವದಿಸಿ, ಹಾರೈಸಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ. ಇದರಿಂದ ನೂರಾರು ಸಣ್ಣ ಕಲಾವಿದರು, ಹೊಸ ಕಲಾವಿದರು ಎಲ್ಲರಿಗೂ ಒಳ್ಳೆಯದಾಗಬೇಕು, ಒಳ್ಳೆಯದಾಗಲಿ ಅಂಥೇಳಿ ನಾನು ಕೇಳ್ಕೊತೇನೆ. ರವೀಂದ್ರ ಸರ್ ಮೂಲಕ ಎಲ್ಲರಿಗೂ ಒಳ್ಳೆಯದಾಗಲಿ, ಅವರಿಗೆ ದೇವರು ಇನ್ನೂ ಶಕ್ತಿ ಕೊಡಲಿ ಅಂತೇಳಿ ಕೇಳ್ಕೊಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ಹೇಳ್ತಾ ಇದ್ದೇನೆ. ಜೈ ಹಿಂದ್.